ಬಿಆರ್‌ಟಿಎಸ್ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆಗೆ ಸಾಥ್ ಕೊಟ್ಟಂತ ಅದೇ ರೀತಿಯಾದಂತ ಇವತ್ತ ನಮ್ಮ ಧಾರವಾಡ ಧ್ವನಿಯಿಂದ ಏನ್ ಬೇಡಿಕೆಗಳೇನಿದ್ದು ಅದು ನಮ್ಮ ಧಾರವಾಡ ಜುಬ್ಲಿ ಸರ್ಕಲ್ ದಿಂದ ನಮ್ಮ ನವಲೂರು ಬ್ರಿಡ್ಜ್ ಮಠ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಲ್ಲಿ ನಮಗ ಕಾರು, ಬೈಕು, ಆಟೋ ರಿಕ್ಷಾ ಇವಕ್ಕ ಎಲ್ಲದಕ್ಕೂ ಅಲ್ಲಿ ಹಾಗೂ ಇತರೆ ವಾಹನಗಳು, ಲಘು ವಾಹನಗಳು ಅಲ್ಲಿ ನಮಗ ಪರ್ಮಿಷನ್ ಕೊಡ್ಬೇಕು. ಮತ್ತು ಹುಬ್ಬಳ್ಳಿಯ ನಮ್ಮ ಏನನ್ನ ಉಣಕಲ್ ಕೆರೆ ಇದೆ, ಹೊಸೂರು ಸರ್ಕಲ್ ಮಠ, ಉಣಕಲ್ ಕೆರೆಯಿಂದ ಹೊಸೂರು ಸರ್ಕಲ್ ಮಠನೂ ಹೋಗ್ಲಿಕ್ಕೆ ಬರ್ಲಿಕ್ಕೆ ಕೊಡ್ಬೇಕು. ಹಾಗೂ ಅವೈಜ್ಞಾನಿಕವಾಗಿ ಏನ್ ಬ್ಯಾರಿಕೇಡ್ ಅನ್ನು ನಡೆಸಿದ್ದಾರೆ, ಆ ಬ್ಯಾರಿಕೇಡ್ ಈಗ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಹುಬ್ಬಳ್ಳಿಯ ನಮ್ಮ ಹೊಸೂರು ಬಸ್ ಸ್ಟಾಪ್ ದಲ್ಲಿ ಹಾಗೂ ನಮ್ಮ ಈ ಸಂಗಮ್ ಸರ್ಕಲ್, ಲಕ್ಷ್ಮೀ ಟಾಕೀಸ್ ದಿಂದ ಸಂಗಮ್ ಸರ್ಕಲ್ ಹೋಗೋ ರಸ್ತೆ ಇರ್ಬೋದು, ಹಾಗೂ ನಮ್ಮ GSS ಕಾಲೇಜಿನ ಎದುರುಗಡೆ ಇರ್ಬೋದು, ಅಲ್ಲಿ ಎಲ್ಲ ಕೂಡ ಅವೈಜ್ಞಾನಿಕವಾಗಿ ಸಿಗ್ನಲ್ಸ್ ಗಳನ್ನ ಹಾಕಿದ್ದಾರೆ ಮತ್ತು ಬ್ಯಾರಿಕೇಡ್ ಅನ್ನು ಹಾಕಿದ್ದಾರೆ. ಹಿಂಗಾಗಿ ಇವತ್ತ ಬಿಆರ್‌ಟಿಎಸ್ ಅವ್ರಿಗೆ ಒಂದು ಮಾತು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೊನ್ನೆ ನಾವು DC ಅವರಿಗೆ, ಉಸ್ತುವಾರಿ ಸಚಿವರಿಗೆ ಒಂದು ಮನವಿ ಕೊಟ್ಟಾಗ ಅದರ ಪ್ರತಿಯಾಗಿ ತಾವೊಂದು ಮೀಡಿಯಾಕ್ಕೆ ಒಂದು ಬೈಟ್ ಅನ್ನು ಕೊಟ್ಟಿದ್ದೀರಿ. ಅದರಲ್ಲಿ 10 ಜನ ಸತ್ತಾರು ಅಂತೇಳಿ ನಾಚಿಕೆ ಆಗೋದಿಲ್ಲ ನೀವು ಅಧಿಕಾರಿಗಳಾಗಿ? ಯಾಕಂತಂದ್ರೆ 10 ಜನ ಓಪನ್ ಆಗಿ ಸತ್ತಾರು ಅಂತೇಳಿ ಅದು ಎಲ್ಲಾ ಪತ್ರಿಕೆಗಳೆಲ್ಲ ಕೊಡ್ತೀರಿ ಅಂತಂದ್ರ ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕಂದ್ರ ಅಲ್ಲಿ ನೂರಾರಕ್ಕಿಂತ ಹೆಚ್ಚು ಜನ ಸತ್ತಿದ್ದು ಉದಾಹರಣೆಗಳು ಅದಾವ್. ನಮ್ಮ ಕಡೆ ರೆಕಾರ್ಡ್ ಐತಿ. ಆದ್ರೆ ಇವತ್ತಿಗೂ ಅವ್ರಿಗೆ ಯಾರಿಗೆ ಪರಿಹಾರ ಕೊಡ್ತಾ ಇಲ್ಲ. ಆದ್ರ ಇವತ್ತ ಏನಾರ ಬಿಆರ್‌ಟಿಎಸ್ ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಪ್ರಮಾಣ ಉಗ್ರ ಒಂದ ಹೋರಾಟವನ್ನ ನಾವು ಮಾಡ್ತೇವೆ. ಮತ್ತ ಇದನ್ನ ಅತಿ ಶೀಘ್ರದೊಳಗ ಇತ್ಯರ್ಥ ಮಾಡಿ ಸಾರ್ವಜನಿಕ ವಾಹನಗಳಿಗೆ ಹೋಗ್ಲಿಕ್ಕೆ ಅವಕಾಶ ಕೊಡ್ಬೇಕು. ಇಲ್ಲ ನಮ್ಮ ನವಲೂರ್ವರೆಗೆ, ಜುಬ್ಲಿ ಸರ್ಕಲ್ ದಿಂದ ನವಲೂರು, ಈಗೇನು ಹೊಸ ಬಸ್ ಸ್ಟ್ಯಾಂಡ್ ದಿಂದ ನಮ್ಮ ಜುಬ್ಲಿ ಸರ್ಕಲ್ ವರೆಗೆ ಹೆಂಗ್ ಮಿಕ್ಸ್ ಟ್ರಾಫಿಕ್ ಇದೆ ಹಂಗಾಗ್ಲಿ. ನಾವು ಯಾವುದೇ ಕಾರಣಕ್ಕೂ ಬಿಆರ್‌ಟಿಎಸ್ ವಿರೋಧಿಗಳಲ್ಲ. ಬಿಆರ್‌ಟಿಎಸ್ ಸೇವೆಗೆ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಾವು ಬಿಆರ್‌ಟಿಎಸ್ ವಿರೋಧಿಗಳಲ್ಲ. ಬಿಆರ್‌ಟಿಎಸ್ ನಮಗೆ ಇರ್ಲೇಬೇಕು. ಯಾಕಂದ್ರೆ ಹಲವಾರು ಸರ್ತಿ ಬಿಆರ್‌ಟಿಎಸ್ ನಲ್ಲಿ ನಾನು ಕೂಡ ಪ್ರಯಾಣ ಮಾಡಿದ್ದೇನೆ. ಹಾಗೆ ನಮ್ಮ ಸಂಘಟನೆಯವರು ಎಲ್ಲರೂ ಕೂಡ ಪ್ರಯಾಣ ಮಾಡಿದ್ದಾರೆ. ಅದಕ್ಕ ಬಿಆರ್‌ಟಿಎಸ್ ಅವ್ರಿಗೆ ವಿನಂತಿಯನ್ನು ಏನಂತಂದ್ರ, ನಮ್ಮ ಎಲ್ಲಾ ಸಾರ್ವಜನಿಕರಿಗೆ ಬಹಳ ದಟ್ಟಣೆಯಾಗಿ ರೋಡ್ದಲ್ಲಿ ಆಗ್ತಾ ಇದೆ. ಅದಕ್ಕ ತಾವು ತಮ್ಮಲ್ಲಿ ವಿನಂತಿ, ನಮಗ ಆದಷ್ಟು ಬೇಗ ಅದನ್ನ ಸಮಸ್ಯೆಯನ್ನ ಇತ್ಯರ್ಥಪಡಿಸಿ ನಮಗ ಈ ಪಕ್ಷಾತೀತ ಧಾರವಾಡ ಧ್ವನಿ ಏನ ಸಂಘಟನೆ ಮಾಡೈತಿ, ಅದಕ್ಕ ನೀವು ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಈ ತಮ್ಮ ಮುಖಾಂತರ ಇವತ್ತ ನಾನು ಕೇಳ್ತಾ ಇದ್ದೇನೆ.